ಯಾರನ್ನಾದರೂ ನೀವು ನಿಮ್ಮ ಮಾತು ಕೇಳುವ ಹಾಗೆ ಮಾಡಿಕೊಳ್ಳಬೇಕು ಅಂದರೆ ಅದನ್ನು ವಶೀಕರಣ ತಂತ್ರ ಅಂತ ಕರೀತಾರೆ. ಕೆಲವು ಬಾರಿ ಎಲ್ಲರ ಮೇಲೆ ಈ ಪ್ರಯೋಗ ಯಾವುದೇ ಕಾರಣಕ್ಕೂ ನಡೆಯುವುದಿಲ್ಲ. ಸೂಕ್ಷ್ಮವಾಗಿ ತೀಕ್ಷ್ಣ ಕಠಿಣವಾಗಿ ನಡೆಯಬೇಕು ಅಂದರೆ ಅದಕ್ಕೆ ದೈವ ಮಾಂತ್ರಿಕ ಶಕ್ತಿಯಿಂದ ಮಾತ್ರ ಸಾಧ್ಯ ಆಗತ್ತೆ. ವಂಶ ಪಾರಂಪರಿಕವಾಗಿ ಬಂದಿರುವಂತಹ ವಿದ್ಯೆಯೇ ಈ ವಶೀಕರಣ ತಂತ್ರ. ಎಲ್ಲರ ಕೈಲೂ ಇದು ನಡೆಯುವುದಿಲ್ಲ, ಕೆಲವರಿಗೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಈ ತಂತ್ರದಲ್ಲಿ ಅತಿ ಹೆಚ್ಚು ಪ್ರಯೋಗಗಳನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅವರು ತಿಳಿಸ್ಕೊಡುವ ಹಾಗೆ ಕೆಲವು ಈ ತಂತ್ರಗಳನ್ನು ಹೇಗೆ ಮಾಡಬಹುದು ಮತ್ತು ಇದು ಯಾರ ಮೇಲೆ ಪ್ರಯೋಗ ಆಗತ್ತೆ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಇಂತಹ ಯಾವುದೇ ಸಮಸ್ಯೆ ಇದ್ದರೂ ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ. ಈ ವಶೀಕರಣ ಅಂದರೆ ಗಂಡ ಹೆಂಡತಿ ನಡುವೆ ಆಗುವಂತಹ ಕಿತ್ತಾಟಗಳು. ಕೆಲವು ಸಂದರ್ಭಗಳಲ್ಲಿ ಹೆಂಡತಿ ಮಾತು ಕೇಳುವುದಿಲ್ಲ ಅಥವಾ ಗಂಡ ಮಾತು ಕೇಳದೆ ಅವರ ಇಷ್ಟದ ಅನುಸಾರವಾಗಿ ನಡೆದುಕೊಳ್ಳುತ್ತಿರುತ್ತಾರೆ. ಇಬ್ಬರ ನಡುವೆಯೂ ಜಗಳ ಆಗುತ್ತಿದ್ದರೆ ಮತ್ತೆ ಕೆಲವು ಕಡೆ ಮಕ್ಕಳು ಅಪ್ಪ ಅಮ್ಮನ ಮಾತು ಕೇಳದೆ ಪ್ರೀತಿ ಪ್ರೇಮದ ವಿಚಾರಕ್ಕೆ ಬಿದ್ದು ತಮ್ಮದೇ ಆದಂತಹ ಒಂದು ಕೆಟ್ಟ ನಡತೆಗಳಿಂದ ಅವರ ಇಷ್ಟಕ್ಕೆ ಅವರಿರುತ್ತಾರೆ. ಇವರುಗಳನ್ನೆಲ್ಲ ಸೆಳೆಯಲು ಇರುವುದು ವಶೀಕರಣ ತಂತ್ರ. ಇನ್ನು ಕೆಲವು ಬಾರಿ ಬಿಟ್ಟು ಹೋದ ಮನಸ್ತಾಪಗಳು ಆದಂತಹ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಾಕಷ್ಟು ನೊಂದಂತಹ ಯುವಕ ಯುವತಿಯರು ಕೂಡ ಮಾಡಬಹುದಾದಂತಹ ತಂತ್ರ. ಇದರಲ್ಲಿ ಯಾರೇ ಒಂದು ವಶೀಕರಣ ಮಾಡಿಕೊಳ್ಳಬೇಕು ಅನ್ನೋದಾದರೆ ಮಾಡುವವರು ನಾವು ತಿಳಿಸ್ಕೊಡುವ ವಸ್ತುಗಳನ್ನು ಇಟ್ಕೊಳ್ಬೇಕು. ಮೊದಲನೇದಾಗಿ ಪನ್ಸಾರಿ ಅಂಗಡಿಗಳಲ್ಲಿ ಭುಜಪತ್ರೆ ಅಂತ ಸಿಗುತ್ತೆ, ಅಥವಾ ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಅದರ ಮೇಲೆ ಮೊಟ್ಟ ಮೊದಲನೇದಾಗಿ ನಿಮ್ಮ ಹೆಸರನ್ನು ಬರೀಬೇಕು. ಕೆಳಗಡೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದರ ಕೆಳಗೆ ಯಾವ ವ್ಯಕ್ತಿ ನಿಮ್ಮ ಮಾತು ಕೇಳಬೇಕು ಅಂದ್ಕೊಂಡಿರ್ತೀರೋ ಆ ವ್ಯಕ್ತಿಯ ಹೆಸರನ್ನು ಬರೆಯಬೇಕು. ಈಗ ಕಪ್ಪು ಕುಂಕುಮ ಅಂತ ವಿಶೇಷವಾದ ಕುಂಕುಮ, ಅದು ಅದು ಆಕರ್ಷಣ ಬಲವಿರುವ ಪವರ್ಫುಲ್ ಆದಂಥ ಕುಂಕುಮ. ಆ ಕುಂಕುಮದಿಂದ ಓಂ ಕಾಮದೇವಾಯ ವಶ್ಯಂ ಸ್ವಾಹ ಅಂತ ಬರಿಬೇಕು. ಪ್ರೀತಿ ಪ್ರೇಮದಲ್ಲಿ ಇರುವವರು ಇದನ್ನು ಬರಿಬೇಕು. ಗಂಡ ಹೆಂಡತಿ ಅಥವಾ ಮಕ್ಕಳನ್ನು ಒಲಿಸಿಕೊಳ್ಳುವವರು ಓಂ ರೀಂ ವಶ್ಯಂ ಸ್ವಾಹ ಅಂತ ಆ ಕುಂಕುಮಕ್ಕೆ ಸ್ವಲ್ಪ ಹಾಲಿಂದ ಬೆರೆಸಿ ಕಲಸಿ ಬೆರಳಿನಿಂದ ಅದನ್ನು ಬರೆಯಬೇಕು. ಮೂರು ಹಗಲು ಮೂರು ರಾತ್ರಿ ಅದನ್ನು ನಿಮ್ಮ ಹಾಸಿಗೆ ಕೆಳಗಿಟ್ಟು ನಾಲ್ಕನೇ ದಿನ ಅದನ್ನು ಕರ್ಪೂರದಿಂದ ಸುಟ್ಟು ಹಾಕಬೇಕು. ನೀವೇ ಆಶ್ಚರ್ಯಪಡುವಂಥ ರೀತಿಯಲ್ಲಿ ನಿಮ್ಮ ಬದಲಾವಣೆ ಹೇಗಾಗುತ್ತದೆ ನೋಡಿ. ಈ ಕಪ್ಪು ಕುಂಕುಮ ತುಂಬ ಪವರ್ಫುಲ್ ಆದಂತಹ ವಸ್ತು. ಇದು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಲ್ಲಿ ಮಾತ್ರ ಸಿಗುತ್ತೆ.
ಈ ತಂತ್ರ ಮಾಡುವ ಮೊದಲು ಅವರಿಗೊಂದು ಫೋನ್ ಮಾಡಿ ಅವರಿಂದ ಈ ಕುಂಕುಮವನ್ನು ಉಚಿತವಾಗಿ ಕೇಳಿ ಪಡೆದುಕೊಂಡು ಕೆಲಸ ಪ್ರಾರಂಭಿಸಿ. ಅಂದುಕೊಂಡಂಥ ಕಾರ್ಯಗಳು ಶತಸಿದ್ಧ ಹಾಗೆ ಆಗುತ್ತದೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.